BJP ಮೂರನೇ ಸಲ ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸಲಿಕ್ಕೆ NDA ಮೈತ್ರಿಕೂಟದ ಸಹಕಾರವನ್ನ ಪಡೆದಿದೆ. BJP ಗೆ ಸರ್ಕಾರ ರಚಿಸಲು ಬೇಕಾದಷ್ಟು ಸ್ಥಾನಗಳು ಸಿಗದೇ ಇದ್ದ ಕಾರಣ ಮೋದಿ NDA ಮೈತ್ರಿಕೂಟದತ್ತ ಮುಖ ಮಾಡಬೇಕಾಯಿತು. ಈ ಮೈತ್ರಿಕೂಟ ಹೇಗೆ ನಡೆಯುತ್ತೆ ಎಂಬುದರ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಆದರೆ ಈಗ ಆರಂಭದಲ್ಲಿ ಈ ಕೂಟದಲ್ಲಿ ಬಿರುಕು ಕಾಣಿಸಿಕೊಳ್ಳಲಿದ್ಯಾ ಎಂಬ ಆತಂಕ ಮನೆ ಮಾಡಿದೆ. ಲೋಕಸಭಾ ಚುನಾವಣೆಗಳು ಮುಗ್ದಾಗ NDA ಮೈತ್ರಿಕೂಟ ತನ್ನ ಪ್ರಧಾನಿ ಅಭ್ಯರ್ಥಿಯಾಗಿ Narendra Modi ಅವರನ್ನ ಆಯ್ಕೆ ಮಾಡಿತು. ಈ ವೇಳೆ Nitish Kumar ಅವರು ಪ್ರಧಾನಿ ಮೋದಿಗೆ ನಾವು ನಿಮ್ಮ ಬೆಂಬಲಕ್ಕೆ ಯಾವಾಗ್ಲೂ ಇರ್ತೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಡಿ ಅಂತ ಮನವಿಯನ್ನ ಸಲ್ಲಿಸಿದ್ರು. ಇನ್ನು Nitish Kumar ಅವರು ಪ್ರಧಾನಿ ಮುಂದೆ ಇಟ್ಟಂತಹ ಬೇಡಿಕೆ ಸಣ್ಣದಿರಲಿಲ್ಲ. Bihara ಕ್ಕೆ ವಿಶೇಷ ರಾಜ್ಯದ ಸ್ಥಾನಮಾನ ನೀಡುವಂತೆ ಮನವಿಯನ್ನ ಸಲ್ಲಿಸಿದ್ರು. ಈಗ BJP ಈ ನಿರ್ಧಾರವನ್ನ ಕೈಬಿಟ್ಟಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಪ್ರಧಾನಿ ಮೋದಿ ಸರ್ಕಾರದ ಪೂರ್ಣ ಪ್ರಮಾಣದ ಬಜೆಟ್ ಅನ್ನ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿದ್ದಾರೆ. ಇನ್ನು ಈ ವೇಳೆ NDA ಮೈತ್ರಿಕೂಟದ ಪಕ್ಷಗಳಾದ JDU ಹಾಗೂ ಟಿಡಿಪಿ ಪಕ್ಷಗಳ ಬೇಡಿಕೆಗೆ ಸರ್ಕಾರ ಕೈಗೊಂಡಿರುವ ಕ್ರಮದ ಬಗ್ಗೆ ತಿಳಿಯುತ್ತದೆ. ಆದರೆ ಇದಕ್ಕೂ ಮೊದಲು ನಡೆದಂತಹ ಸರ್ವ ಪಕ್ಷಗಳ ಸಭೆಯಲ್ಲಿ Nitish Kumar ಅವರ ಬೇಡಿಕೆ ಬಹು ಚರ್ಚೆಗೆ ಕಾರಣವಾಗಿದೆ. Bihara ಕ್ಕೆ ವಿಶೇಷ ಸ್ಥಾನಮಾನ ನೀಡಲು ಕೇಂದ್ರದ ಮೋದಿ ಸರ್ಕಾರ ನಿರಾಕರಿಸಿದೆ ಎಂಬುದು ಈಗ ತಿಳಿದು ಬಂದಿದೆ. ಇನ್ನು Bihara ಕ್ಕೆ ವಿಶೇಷ ರಾಜ್ಯದ ವಿಚಾರ ಸರ್ವಪಕ್ಷ ಸಭೆಯಲ್ಲಿ ಪ್ರತಿಧ್ವನಿಸಿತು. ಇನ್ನು ಬಜೆಟ್ ಅಧಿವೇಶನಕ್ಕೂ ಮುನ್ನ ಸರ್ಕಾರ ಕರೆದಿದ್ದಂತಹ ಸರ್ವಪಕ್ಷ ಸಭೆಯಲ್ಲಿ JDU ಮತ್ತೊಮ್ಮೆ ವಿಶೇಷ ಸ್ಥಾನಮಾನ ಪ್ರಸ್ತಾಪಿಸಲಾಯಿತು. Congress ಅವರ ಬೇಡಿಕೆಯನ್ನ ಬೆಂಬಲಿಸಿತು. ಆದರೆ ಆಂಧ್ರಪ್ರದೇಶದ ಟಿಡಿಪಿಯ ಮೌನವು JDU ನ ನೈತಿಕತೆಯನ್ನ ಸ್ವಲ್ಪ ಕಡಿಮೆ ಮಾಡಿತು. ಇನ್ನು ನಿತೀಶ್ ನಡೆ ಏನು? ರಾಜ್ಯದ ಅಭಿವೃದ್ಧಿಯನ್ನ ಉತ್ತೇಜಿಸಲು ಕೇಂದ್ರದಿಂದ Bihara ಕ್ಕೆ ವಿಶೇಷ ಸ್ಥಾನಮಾನ ಅಥವಾ ವಿಶೇಷ ಪ್ಯಾಕೇಜ್ ನೀಡಬೇಕು ಅಂತ JDU ಈ ಬಾರಿ ಒತ್ತಿ ಹೇಳಿದೆ. Bihara ಕ್ಕೆ ವಿಶೇಷ ಸ್ಥಾನಮಾನ ನೀಡಬೇಕು ಅಂತ JDU ಬಹಳ ದಿನಗಳಿಂದ ಆಗ್ರಹಿಸುತ್ತಿದ್ರು. ವಿಶೇಷ ರಾಜ್ಯ ಸ್ಥಾನಮಾನ ವಿಚಾರದಲ್ಲಿ Nitish Kumar ಅವರ ಉದ್ದೇಶ ಸರಿಯಾಗಿದೆ. ಆದರೆ ಈ ವಿಷಯವನ್ನ ಇದೇ ವೇಳೆ ನಿರ್ಧರಿಸಲು ಸಾಧ್ಯವಿಲ್ಲ. ಹೀಗಾಗಿ ಪ್ರಧಾನಿ Narendra Modi ಮುಂದಾಳತ್ವದ ಸರ್ಕಾರ ವಿಶೇಷ ಸ್ಥಾನಮಾನದ ಬದಲಿಗೆ Bihara ಕ್ಕೆ ವಿಶೇಷ ಯೋಜನೆಗಳನ್ನ ಘೋಷಿಸಬಹುದು. ಇದಲ್ಲದೆ ಇನ್ನು ಈ ಸರ್ಕಾರಕ್ಕೆ ಐದು ವರ್ಷಗಳು ಬಾಕಿ ಇದ್ದು ಈ ಅವಧಿಯಲ್ಲಿ ಯೋಚಿಸಬಹುದು. ಇನ್ನು ಪ್ರಧಾನಿ Narendra Modi Nitish Kumar ಅವರಿಗೆ ಯಾವ ರೀತಿಯ ಭರವಸೆಯನ್ನ ನೀಡಿದ್ದಾರೆ ಎಂಬುದರ ಮೇಲೆ JDU ನಡೆ ನಿರ್ಧಾರವಾಗುತ್ತೆ.